ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಗ್ರಾಮೀಣ ಪ್ರದೇಶದಲ್ಲಿ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಪ್ರಥಮ ಚಿಕಿತ್ಸೆ ನೀಡುವ ಪ್ರಥಮ ಚಿಕಿತ್ಸಕರಿಗೆ ಸರ್ಕಾರ ತರಬೇತಿ ನೀಡಿ ಅಧಿಕೃತ ಮಾನ್ಯತೆ ನೀಡಬೇಕು ಎಂದು ಪ್ರಥಮ ಚಿಕಿತ್ಸಕರ ಹಾಗೂ ಪರಿಣಿತರ ಸಂಘದ ತಾಲೂಕಾಧ್ಯಕ್ಷ ಈರಣ್ಣ ಬಡಗೇರ್ ಹೇಳಿದರು.
ಮಾಡಿದ್ವಿ. ಅದಕ್ಕಾಗಿ ತಾವು ಸರ್ಕಾರ ಮಟ್ಟದಲ್ಲಿ ನಾವು ಆ, ಸಣ್ಣ ಪ್ರಮಾಣದಲ್ಲಿ ನಾವು ಫಸ್ಟ್ ಏಡ್ ನಾವು ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ ಹಳ್ಳಿ ಒಳಗೆ. ಅದಕ್ಕೆ ನಮ್ಗೆ ಪ್ರತಿ ಸಾರಿ ತೊಂದರೆ ಆಗ್ತಾ ಇದೆ ಅಂತ ತಾವು ದಯವಿಟ್ಟು ಸರ್ಕಾರ ಮಟ್ಟದಲ್ಲಿ ತಾವು ಯೂಸ್ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿ ಅಂತ ವಿನಂತಿ ಕೇಳ್ಕೊತೀವಿ. ನಮ್ಮದು ಭಾಳ ಶ್ರಮ ಅದ ರೀ ಹಳ್ಳಿ ಒಳಗೆ. ಹೆಂಗದಪ್ಪ ಅಂದ್ರೆ, ಒಬ್ಬ ರೈತ ಹೊಲಕ್ಕೆ ಹೋಗಿರ್ತಾನೆ, ಏನೋ ಬೆಳೆ ಹೊಡಿತಿರ್ತಾನೆ. ಅಲ್ಲಿ ಒಂದು ಒಂದು ಸಣ್ಣ ಒಂದು ಕೆಬ್ಬಣದ ಏನೋ ಒಂಚೂರು ಬಡಿದ್ರೆ ಅವ ಎಲ್ಲಿ ಹೋಗ್ಬೇಕು ರೈತ? ಓಡಿ ಬರೋದು ಪಾಪ. ಮತ್ತೆ ನಮ್ಮಲ್ಲಿ ಹಳ್ಳಿ ಒಳಗೆ ಯಾರೂ ಇರಂಗಿಲ್ಲ. ಮತ್ತೆ ಬರಬೇಕು ನಾವು. ಅದಕ್ಕೆ ಅದಕ್ಕೆ ನಾವು ಏನು ಟ್ರೀಟ್ಮೆಂಟ್ ಇರ್ತದೆ ಭಾಳ, ನಾವು ಏನು ಮಾಡ್ತೀವಿ? ದೊಡ್ಡದು ಏನು ಮಾಡ್ತೀವಿ? ಏನು ದೊಡ್ಡ ಟ್ರೀಟ್ಮೆಂಟ್ ಕೊಡಲ್ಲ ನಾವು. ಬರ್ತಾರೆ, ಒಂದು ಸ ಒಂದು ಫಸ್ಟ್ ಏಡ್ ಒಂದು ಹೊಲ ಹಚ್ಚಿ ಒಂದು ಪಟ್ಟಿ ಕಟ್ಟಿ ಕಳಿಸ್ತೀವಿ. ಬ್ಯಾ ಅದು ಭಾಳ ನೋವು ಅದಂದ್ರೆ ನಾಲ್ಕು ಗಳಿಗೆ ಅದಕ್ಕಿಂತ ಹೆಚ್ಚಿಗೆ ಇತ್ತು, ಸ್ಟಿಚ್ ಇತ್ತು, ಸ್ಟಿಚ್ ಹಾಕುವಂಥ ವ್ಯವಸ್ಥೆ ಇತ್ತು. ಈಗ ಸರ್ಕಾರದವ್ರಿಗೆ ಹೋಗ್ಬಾರ್ದು, ನಾವು ಹೇಳಿ ಕಳಿಸ್ತೀವಿ. ಯಾವುದೇ ಫಸ್ಟ್ಗೆ ಬಂದು ಹಳ್ಳಿ ಒಳಗೆ ನಮ್ಮ ಕಡೆ ಒಂದು ಎಲ್ಲೋ ತೋರಿಸ್ಕೊಂಡ್ಬಂದಿರ್ತಾರೆ ಬಿಜಾಪುರ ಬಾಗಲಕೋಟೆ, ಅಲ್ಲೆಲ್ಲ ಬಿ ಪಿ ಚೆಕ್ ಮಾಡಿರ್ತದ, ಮಾನಿಟರ್ ಮಾಡಿರ್ತದ. ಅದನ್ನೆಲ್ಲ ಹಳ್ಳಿ ಒಳಗೆ ಮಾಡೋರು ಯಾರ್ರಿ? ಅದು ಬಿ ಪಿ ಮುಂಜಾನೆ ನೋಡ್ತೀವಿ, ಸಂಜೆಗೆ ನೋಡ್ತೀವಿ. ಅದ್ರದ್ದು ನಾವು ಏನೋ ಅಪೇಕ್ಷೆ ಇಲ್ಲಾರ್ದ ನೋಡ್ತೀವಿ. ಮತ್ತೆ ಅದಕ್ಕೆ ನಾವು ಇದನ್ನ ಮಾಡಿ ಅನ್ನೋದು ಇಲ್ಲ ಇಲ್ಲ ಅದಕ್ಕೆ ಇಷ್ಟು.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಭಾನುವಾರ ಕರ್ನಾಟಕ ರಾಜ್ಯ ಪ್ರಥಮ ಚಿಕಿತ್ಸಕರ ಹಾಗೂ ಪರಿಣಿತರ ಸಂಘದ ಮುದ್ದೇಬಿಹಾಳ ಹಾಗೂ ತಾಳಿಕೋಟೆ ತಾಲೂಕು ಘಟಕಗಳ ಸದಸ್ಯರ ಮಹಾಸಭೆಯಲ್ಲಿ ಅವರು ಮಾತನಾಡಿದರು. ಹಳ್ಳಿಗಾಡಿಯಲ್ಲಿ ಕೆಲವು ಸಂದರ್ಭಗಳಲ್ಲಿ ಜನರಿಗೆ ಪಟ್ಟಣದ ಆಸ್ಪತ್ರೆಗಳಿಗೆ ಹೋಗಲು ಸಾಧ್ಯವಾಗದ ಸಂದರ್ಭದಲ್ಲಿ ಅತ್ಯಂತ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ತಕ್ಷಣ ಅದೇ ಹಳ್ಳಿಗಳಲ್ಲಿ ವಾಸಿಸುವ ಪ್ರಥಮ ಚಿಕಿತ್ಸಕರು ಆಧಾರವಾಗಿದ್ದಾರೆ. ಈ ಹಿಂದೆ ಸಿದ್ದರಾಮಯ್ಯನವರು ಸರ್ಕಾರದಲ್ಲಿ ಆರೋಗ್ಯ ಸಚಿವರಾಗಿದ್ದ ರಮೇಶ್ ಕುಮಾರ್ ಅವರು ಅಧಿಕೃತ ಮಾನ್ಯತೆ ನೀಡುವುದಾಗಿ ಹಾಗೂ ಪ್ರಥಮ ಚಿಕಿತ್ಸಕರಿಗೆ ತರಬೇತಿ ನೀಡುವ ಬಗ್ಗೆ ಭರವಸೆಯನ್ನ ನೀಡಿದರು. ನಂತರ ಈಗಿನ ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಆರೋಗ್ಯ ಮಂತ್ರಿಗಳಿದ್ದ ಸಮಯದಲ್ಲಿ ಪ್ರಥಮ ಚಿಕಿತ್ಸಕರಿಗೆ ತರಬೇತಿ ನೀಡಿ ಹಳ್ಳಿಗಳಲ್ಲಿ ಸೇವೆಗೆ ಅನುಮತಿಸುವುದಾಗಿ ತಿಳಿಸಿದ್ದರು. ಆದರೆ ಬದಲಾದ ಸನ್ನಿವೇಶದಲ್ಲಿ ಸರ್ಕಾರಗಳು ಬದಲಾದವು. ಈಗ ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಪ್ರಥಮ ಚಿಕಿತ್ಸಕರಿಗೆ ಅಧಿಕೃತ ಮಾನ್ಯತೆ ನೀಡಿದಲ್ಲಿ ಹತ್ತಾರು ಕುಟುಂಬಗಳು ತಮ್ಮ ಉಪಜೀವನ ನಡೆಸಲು ಸಾಧ್ಯವಾಗುತ್ತದೆ ಎಂದರು. ಪ್ರಥಮ ಚಿಕಿತ್ಸಕರಾದ ಆರ್ ಎ ಪಾಟೀಲ್ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಜನರೇ ನಮ್ಮನ್ನ ಡಾಕ್ಟರ್ ಎಂಬ ಪದದಿಂದ ಕರೆಯುತ್ತಾರೆ. ಆದರೆ ನಾವು ಹಾಗೆಂದು ಎಲ್ಲೂ ಹೇಳಿಕೊಳ್ಳುವುದಿಲ್ಲ. ನಿಜವಾಗಿ ಯಾರು ಕೆಲಸ ಮಾಡುತ್ತಾರೋ ಅವರಿಗೆ ಅವಕಾಶ ನೀಡಲಿ, ಯಾರು ಬೋಗಸ್ ಆಗಿ ತಪ್ಪು ಕೆಲಸಗಳನ್ನ ಮಾಡುತ್ತಾರೋ ಅವರಿಗೆ ನಿರ್ದಾಕ್ಷಿಣ್ಯ ಕ್ರಮಗಳಾಗಲಿ ಎಂದು ಹೇಳಿದರು.
ರಾಮದಾಸ್ ಸಾಹೇಬರು ಹೆಲ್ತ್ ಮಿನಿಸ್ಟರ್ ಇದ್ರು. ಆವಾಗ.
ಕೂಡ ಫ್ರೀಡಂ ಪಾರ್ಕಿಗೆ ಹೋಗಿದ್ವಿ, ನೋಡೋಣ ಮಾಡೋಣ ಅಂತ ಹೇಳಿದರು. ಅದಾದಮೇಲೆ ಮತ್ತೊಮ್ಮೆ ಹೋಗಿದ್ವಿ. ಬಿ ಎಸ್ ಯಡಿಯೂರಪ್ಪ ಸಾಹೇಬರು, ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಇದ್ದಾಗ, ಇಲ್ಲ ನಾನು ಸ್ಥಾನದೊಳಗೆ ಇದ್ದಪ್ಪ ಅಂತಂದ್ರೆ ನಿಮ್ದೇನಾದರೂ ಬೇಡಿ ಬೇಡಿಕೆಗಳನ್ನು ಈಡೇರಿಸ್ಕೊಡ್ತಿದ್ದೆ. ಬಟ್ ಅದಾದ ಮೇಲೆ ರಮೇಶ್ ಕುಮಾರ್ ಅವರು ಎರಡನೇ ಸ್ಥಾನಕ್ಕೆ ಬಂದರು, ಇದು ಮೂರನೇ ಸ್ಥಾನಕ್ಕೆ. ಆವಾಗ ಕೂಡ ಅವರು ನೋಡೋಣ ಅಂತ ಹೇಳಿದರು. ಅದಕ್ಕಿಂತ ಪೂರ್ವದಲ್ಲಿ ನಾವು ಪರ್ಫೆಕ್ಟಾಗಿ ಕೆಲಸ ಕೊಟ್ಟವ್ರು ಯಾರಪ್ಪ ಅಂತಂದರೆ ಯು ಟಿ ಖಾದರ್ ಸಾಹೇಬರು. ಇವತ್ತು ನಾವು ಈ ಜಾಗದಲ್ಲಿ ನಿಂತ್ಕೊಂಡು ನೆನೆಸ್ಬೇಕಾಗುತ್ತೆ. ಬೆಳಗಾವಿಯಲ್ಲಿ ಅಧಿವೇಶನಕ್ಕೆ ಹೋದಾಗ ನಿಮಗೇನಾದರೂ ನಾನು ಏನು ಪ್ರಾಬ್ಲಮ್ ಕೊಟ್ಟಿದ್ದೇನೆ, ನಮ್ಮ ಸರ್ಕಾರದಿಂದ ಏನು ಪ್ರಾಬ್ಲಮ್ ಆಗಿದೆ ನಿಮಗೆ? ಹೌದು, ನಿಮಗೊಂದು ಒಂದು ಉನ್ನತ ಮಟ್ಟದ ಒಂದು ಒಂದು ಆರು ತಿಂಗಳದ್ದು, ಒಂದು ಮೂರು ತಿಂಗಳದ್ದು, ಒಂದು ವರ್ಷದ ಅನ್ನುವಂಥ ಮಾತು ನಾವು ಒಂದು ಟ್ರೈನಿಂಗನ್ನು ಕೊಟ್ಟುಕೊಂಡು ನಿಮಗೆ ಒಂದು ನಮ್ಮ ಸರ್ಕಾರಿ ಒಂದು ವೃತ್ತಿಯಲ್ಲಿ ತಗೊಳ್ಬೇಕು ಅನ್ನೋ ಒಂದು ವಿಚಾರ ಇದೆ ನಮ್ಮ ಹತ್ರ ಮಾಡೇ ಮಾಡ್ತೀನಿ ಅಂದರು. ಅದು ಕಾರಣಾಂತರದಿಂದ ಸರ್ಕಾರಗಳು ಪದೇ ಪದೇ ಬೀಳ್ತಾ ಇದ್ದೇವೆ, ಮಿನಿಸ್ಟ್ರುಗಳು ಹಂಗೆ ಚೇಂಜ್ ಆಗ್ತಾ ಇದ್ದಾರೆ, ನಮ್ಮ ಲೈಫು ಕೂಡ ಇಷ್ಟೇ ಹೋಗ್ತಾ ಇದೆ. ಅದಕ್ಕೆ ಒಂದು ಸರ್ ಹತ್ರ ತಮ್ಮ ಹತ್ರ ಒಂದು.
ಸಂಘದ ಸದಸ್ಯ ಶಿವರಾಜ್ ರಕ್ಕಸಗಿ ಮಾತನಾಡಿ, ಆಂಧ್ರ ಪ್ರದೇಶದಲ್ಲಿ ವೈಎಸ್ಆರ್ ಸರ್ಕಾರದಲ್ಲಿ ಪ್ರಥಮ ಚಿಕಿತ್ಸಕರಿಗೆ ಅಧಿಕೃತ ಮಾನ್ಯತೆ ನೀಡಲಾಗಿದೆ. ಅದರಂತೆ ಕರ್ನಾಟಕದಲ್ಲೂ ಅನುಮತಿ ನೀಡಬೇಕು ಎಂದು ಹೋರಾಟ ನಡೆಸಲಾಗಿತ್ತು. ಆ ಸಮಯದಲ್ಲಿ ಅಲ್ಲಿನ ಸರ್ಕಾರ ಕೈಗೊಂಡಿರುವ ಕ್ರಮಗಳ ಬಗ್ಗೆ ವರದಿ ಸಲ್ಲಿಸಲು ಸೂಚಿಸಲಾಗಿತ್ತು. ಸುದರ್ಶನ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ. ಆದರೆ ಮುಂದೆ ಅದರ ಬಗ್ಗೆ ಯಾವುದೇ ಪ್ರಗತಿಯಾಗಲಿಲ್ಲ. ಸರ್ಕಾರ ಪ್ರಥಮ ಚಿಕಿತ್ಸಕರಿಗೆ ಗ್ರಾಮೀಣ ಭಾಗದಲ್ಲಿ ಸೇವೆ ಸಲ್ಲಿಸಲು ಮಾನ್ಯತೆ ನೀಡಬೇಕು ಎಂದು ವಿನಂತಿಸಿದರು.
ಕೆಲವೊಂದಿಷ್ಟು ನಾವು ಏನಾದರೂ ಒಂದು ಸ್ವಲ್ಪ ಜ್ವರ, ನೆಗಡಿ, ಕೆಮ್ಮ ಈ ಥರ ಹೆಚ್ಚಿಗೆ ಪ್ರಮಾಣದ ಒಂದು ವಾರಗಟ್ಟಲೆ ಬಂದು ನಾವು ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋಗಿ, ಆಮೇಲೆ ಕೆಮ್ಮು ಜಾಸ್ತಿ ಆದ್ರೆ ಸ್ವಲ್ಪ ಸ್ಫೋಟವನ್ನು ನೀವು ಅಲ್ಲಿ ಸರ್ಕಾರ ದವಾಖಾನಿಗೆ ಹೋಗಿ ಕೊಡ್ರಿ. ಅವಾಗ ಅವ್ರು ನಿಮ್ಗೆ ಏನಾದ್ರು ಒಂದು ಅದ್ರ ಬಗ್ಗೆ ಒಂದು ಡಯಾಗ್ನೋಸಿಸ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಈ ಥರನಾದಂಥ ಒಂದು ಸಣ್ಣದಾದಂಥ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅದಕ್ಕೆ ಇದು ಸರ್ಕಾರ ಮಟ್ಟಕ್ಕೆ ಇನ್ನೊಂದು ಸ್ವಲ್ಪ ಇದು ಮುಟ್ಬೇಕಂತಕ್ಕಂಥದ್ದನ್ನ ವಿಷಯವನ್ನು ಹೇಳಿ ಈಗ ನಾನು ನನ್ನ ಮಾತು.
ಸಂಘದ ಪದಾಧಿಕಾರಿಗಳಾದ ಅಣ್ಣಪ್ಪಗೌಡ ಜಯಗುಂಡ್, ಬಸವರಾಜ್ ಬಿರಾದರ್, ಮಹಾಂತೇಶ್ ಬಡಿಗೇರ್, ಮುತ್ತು ಹುಣಶಾಳ್, ಪ್ರಭು ಹಿರೇಮಠ್, ರಾಮು ಬಡಿಗೇರ್, ಗಂಗಾಧರ ಬಡಿಗೇರ್, ಈರಣ್ಣ ಪತ್ತಾರ್, ಮಹಾದೇವ್ ಬಿರಾದರ್, ಮಹಾಂತೇಶ್ ನಿಡಗುಂದಿ, ಹನುಮಂತ್ ಗುರಿಕಾರ್, ಬಸವರಾಜ್ ಅಂಬಿಗೇರ್, ಶಿವಾನಂದ್ ಕವಡಿಮಟ್ಟಿ, ಶೇಖರ್ ತುಳಸಿಗೇರಿ, ಗುರಯ್ಯ ನಾಯ್ಕೋಡಿ ಮೊದಲಾದವರು ಉಪಸ್ಥಿತರಿದ್ದರು. ಹನುಮಂತ ಮೇಲಿನ್ಮನಿ ನಿರೂಪಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.